ಎಲ್ರಿಗೂ ನಮಸ್ಕಾರ. ನಾನು Jayanthi Malnad. ನೋಡಿ, ನವಿಲು ಕಾಣಿಸ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಮರದ ಮೇಲೆ ಕುತ್ಕೊಂಡಿದೆ. ಇದು ನಮ್ಮ ಊರಿನ ಮನೆಯ ಹಿಂದೆ ಇರೋ ಜಾಗದಲ್ಲಿ ನವಿಲು ದಿನಾ ಬಂದು ಕುತ್ಕೊಳ್ಳುತ್ತೆ. ನಮ್ಮ ಮನೆಗೂ ನವಿಲು ಇಲ್ಲಿರೋ ಜಾಗಕ್ಕೂ ಒಂದು 100 ಮೀಟ್ರ್ ಡಿಸ್ಟೆನ್ಸ್ ಅಷ್ಟೇ ಇರ್ಬೋದು. ದಿನ ಬಂದುಬಿಟ್ಟು ಇಲ್ಲಿ ಕುತ್ಕೊಳ್ಳುತ್ತೆ. ಅದಕ್ಕೆ ತುಂಬ ಖುಷಿಯಾದರೆ ಕೆಳಗಡೆ ಬಂದು ಡ್ಯಾನ್ಸ್ ಮಾಡುತ್ತೆ. ಬಟ್ ನಾವೇನಾದರೂ ಫೋಟೋ ತೆಗೆಯುವಾಗ ಮತ್ತೆ ಅದು ವಾಪಸ್ ಹೋಗಿ ಅಲ್ಲೇ ಕುತ್ಕೊಂಡ್ಬಿಡುತ್ತೆ. ಸಂಜೆ ಮತ್ತು ಬೆಳಗ್ಗೆ ಯಾವಾಗಲೂ ಬಂದು ಇಲ್ಲಿ ಕುತ್ಕೊಂಡೇ ಕುತ್ಕೊಂಡಿರುತ್ತೆ ಒಂದೆರಡರಿಂದ 3 ಗಂಟೆ. ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ನಾನು ವಿಡಿಯೋ ಮಾಡಬೇಕು ಅಂತ ಅದು ರೆಕ್ಕೆ ಬಿಚ್ಚಿದಾಗ ನೋಡಿದಾಗ ಅದು ಸಾಧ್ಯ ಆಗಲಿಲ್ಲ. ಇದು ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾದಂಥ ನವಿಲು. ಹೀಗೆ ಸಾಕಷ್ಟು ಪಕ್ಷಿಗಳು ಇಲ್ಲಿದ್ದಾವೆ. ಸೊ ಇದು ನನ್ನ ಹಸ್ಬೆಂಡ್ ಮನೆ. ನಾವು ಇಲ್ಲಿ ಒಂದು 5 ಎಕರೆ ಜಾಗ ಇದೆ. ರೀಸೆಂಟಾಗಿ ಇಲ್ಲಿ ಬಂದು ನಾವು ಮನೆಯನ್ನು ಕಟ್ಟಿದ್ದೀವಿ. ಸೊ ನಾವು ಯಾವಾಗಲಾದರೂ ಮಾಡಬೇಕಲ್ವಾ, ಇವಾಗಲೇ ಮಾಡಿಬಿಡೋಣ ಅಂತ ಯೋಚನೆ ಮಾಡಿಬಿಟ್ಟು ಮಾಡಿದ್ವಿ. ಗೆಸ್ಟ್ ಹೌಸ್ ಮಾಡಬೇಕು ಅಂತ ನನ್ನ ಹಸ್ಬೆಂಡಿಗೆ ತುಂಬ ಆಸೆ ಇತ್ತು. ಬಟ್ ಆದರೆ ನಮಗೆ ಫ್ಯೂಚರಿಗೂ ಯೂಸ್ ಆಗುತ್ತೆ ಅಂತ ಹೇಳಿ ನಾವು ಸಿಟಿ ಸ್ಟೈಲಲ್ಲೇ ಇಲ್ಲಿ ಮನೆಯನ್ನು ಮಾಡ್ಕೊಂಡಿದ್ದೀವಿ. ಸೊ ಇನ್ನು ಯಾವತ್ತೂ ಮನೆ ಮಾಡೋ ಯೋಚನೆ ಮಾಡಬಾರ್ದು, ಒಂದೇ ಸರಿ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಇಲ್ಲಿ ಮನೆಯನ್ನು ಕಟ್ಸಿದ್ದೀವಿ. ಆ ಮನೆ ಕೂಡ ನಾನು ನಿಮಗೆ ಇವಾಗ ಶೇರ್ ಮಾಡ್ತೀನಿ ಫೋಟೋದಲ್ಲಿ. ಸೊ ಇದು ತುಂಬಾ ಇಷ್ಟವಾದಂಥ ಜಾಗ ನಮಗೆ. ಇಲ್ಲಿಗೆ ಬಂದರೆ ಬೆಂಗಳೂರಿಗೆ ಹೋಗಲಿಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ವಾತಾವರಣ. ತುಂಬಾ ಖುಷಿಯಾಗುತ್ತೆ ಇಲ್ಲಿ ಬಂದರೆ. ಇದು ಒಂದು 5 ಎಕರೆ ಜಾಗದಲ್ಲಿ ಸಿಕ್ಕಾಪಟ್ಟೆ ಗಿಡಗಳೆಲ್ಲ ಇದ್ದಾವೆ. ಸೊ ಸ್ನೇಹಿತರೆ, ಇದೇ ನನ್ನ ಹಸ್ಬೆಂಡ್ ಕಟ್ಸಿರುವಂಥ ಊರಿನ ಮನೆ. ಇದು ಫ್ರಂಟ್ ಗೇಟು. ಆ ಗೇಟಿನ ಮುಂದಕ್ಕೆ ನಮಗೆ ರೋಡ್ ಬರುತ್ತೆ. ಸೊ ಹಾಗಾಗಿ ನಾವು ಇಲ್ಲೇ ಮನೆ ಮಾಡಿದ್ದೀವಿ. ಕಾರ್ ಇಡಲಿಕ್ಕೆ 2 ಶೆಡ್ಡನ್ನು ಮಾಡ್ಕೊಂಡಿದ್ದೀವಿ. ಸುತ್ತ ಅಕ್ಕಪಕ್ಕ ತುಂಬಾ ಜಾಗ ಇದೆ. ಅದಾದಮೇಲೆ ಇಲ್ಲಿ ಸೇಫ್ಟಿ ಗ್ರಿಲ್ ಕೂಡ ಹಾಕ್ಕೊಂಡಿದ್ದೀವಿ. ಇದು ಮೇನ್ ರೋಡಿಗೆ ಹತ್ತಿರ ಇರೋದ್ರಿಂದನೇ. ಸೊ ಇವಾಗ ಮನೆಯನ್ನು ತೋರಿಸ್ತೀನಿ. ತುಂಬಾ ನೀಟಾಗಿ ಚೆನ್ನಾಗಿ ಬಂದಿದೆ ಮನೆ. ಸೊ ಇದು ನಮ್ಮ ಹಸ್ಬೆಂಡು ಮಾಡಬೇಕು ಅಂತ ತುಂಬ ವರ್ಷದಿಂದ ಯೋಚನೆ ಮಾಡಿರೋದು. ಬಟ್ ಅದು ಈ ವರ್ಷ ಆಗಿದೆ. ಕಳೆದ ಏಪ್ರಿಲ್ ಇದು ಗೃಹಪ್ರವೇಶ ಆಗಿದೆ. ಸೊ ಇದು ಮೇನ್ ರೋಡಲ್ಲೇ ಇರೋದ್ರಿಂದ ಕಷ್ಟ ಆಗುತ್ತೆ ನೈಟೆಲ್ಲ ಹೊರಗಡೆ ಬಂದು ಕೂತ್ಕೊಳ್ಳಿಕ್ಕೆ. ಅದಕ್ಕೆ ಹೊರಗಡೆ ಸ್ವಲ್ಪ ಸಿಟ್ಟಿಂಗ್ ಪ್ಲೇಸ್ ಮಾಡಿರೋದ್ರಿಂದ ನಾವಿದು ಫುಲ್ಲು ಗ್ರಿಲ್ಲನ್ನು ಹಾಕಿ ಸೇಫ್ಟಿ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಬನ್ನಿ ನೋಡೋಣ. ಸೊ ಇಲ್ಲಿ ಮಳೆ ಯಾವಾಗಲೂ ಮಲೆನಾಡಿನಲ್ಲಿ ತುಂಬ ಮಳೆ ಇರೋದ್ರಿಂದ ಒಂದು ಕವರ್ ಹಾಕಿದ್ದಾರೆ. ಅಲ್ಲೇ ಸಿಟ್ಟಿಂಗ್ ಪ್ಲೇಸ್ ಕೂಡ ಇದೆ. ಸೊ ಇದು ನಮ್ಮ ಮನೆ ಡೋರ್ ಬಾಗಿಲು. ಸೊ ಇದು ಬಂದು ಸ್ಟೇರ್ ಕೇಸು ಇನ್ಸೈಡಲ್ಲೇ ತೊಗೊಂಡಿದ್ದೀವಿ. ನೆಕ್ಸ್ಟ್ ಏನಾದರೂ ಫ್ಯೂಚರಲ್ಲಿ ಟಾಪಲ್ಲಿ ಮನೆ ಮಾಡಿದ್ರೆ ಈಸಿ ಆಗುತ್ತೆ ಅಂತ. ಇದು ನಮ್ಮ ಮನೆ ಹಾಲು. ನಿಮಗೆ ಸ್ವಲ್ಪ ಅಲ್ಲೇ ಸ್ಟ್ರೈಟಾಗಿ ನಾವು ದೇವ್ರ ಮನೆಯನ್ನು ಇಟ್ಟಿದ್ದೀವಿ. ಇದು ನಮ್ಮ ದೇವರ ಮನೆ.
ಇದಾದಮೇಲೆ ಇದರ ಪಕ್ಕದಲ್ಲೇ ನಾವು TV ಸ್ಟ್ಯಾಂಡನ್ನು ಮಾಡಿದ್ದೀವಿ. ಸೊ ಇದೆಲ್ಲ ವುಡ್ಡಲ್ಲೇ ಮಾಡಿಸಿರೋ ಅಂಥದ್ದು. ಸೊ ನಾವು ಸಿಟಿಗೆ ಹೇಗೆ ಬೇಕು ಹಾಗೆ ಇಲ್ಲೇ ಮನೆ ಕಟ್ಟಿದ್ರು ಕೂಡ ಸಿಟಿಯಲ್ಲಿ ಕಟ್ಟಿರೋ ಥರನೇ ಕಟ್ಟಿದ್ದೀವಿ. ಯಾಕಂದರೆ ಮತ್ತೆ ಮತ್ತೆ ನಾವು ಯೋಚನೆ ಮಾಡಬಾರ್ದು ಅಂತ. ಸೊ ಇದು ಎಂಟ್ರೆನ್ಸ್ ದಾಟಿದ ತಕ್ಷಣವೇ ಹಾಲಲ್ಲಿ ಲೆಫ್ಟ್ ಸೈಡಿಗೆ ಒಂದು ಎಲ್ ಶೇಪು ಸೋಫಾವನ್ನು ಹಾಕಿದ್ದೀವಿ. ಇದು ನಮ್ಮನೆ ಡೈನಿಂಗ್ ಹಾಲ್. ಅಲ್ಲೇ ಫ್ರಿಜ್ಜನ್ನು ಇಟ್ಟಿದ್ದೀನಿ ನಾನು. ಇದು ಓಪನ್ ಕಿಚನ್. ಸೊ ಕಿಚನ್ನೆಲ್ಲ ನಾವು ಫುಲ್ ವಾರ್ಡ್ರೋಬನ್ನು ಮಾಡಿಸಿದ್ದೀವಿ. ಮೇಲ್ಗಡೆನೂ ಕೂಡ ನಾನು ಫುಲ್ ವಾರ್ಡ್ರೋಬನ್ನು ಮಾಡ್ಕೊಂಡಿದ್ದೀನಿ. ವಾರ್ಡ್ರೋಬ್ ಇದ್ದಾಗ ಏನಾಗುತ್ತೆ, ನಾವು ಹೊರಗಡೆ ಏನೂ ಇಡಲಿಕ್ಕೆ ಅವಕಾಶಗಳಿರೋದಿಲ್ಲ. ಸೊ ಅವಾಗ ನೀಟಾಗಿ ಕಾಣುತ್ತೆ ಅನ್ನೋ ಉದ್ದೇಶದಿಂದ. ಸೊ ಇದಾದಮೇಲೆ ನಮ್ಮದು 2 ಬೆಡ್ರೂಮ್ ಇದೆ. ಇವಾಗ ಬನ್ನಿ, ನಾನು ಮಾಸ್ಟರ್ ಬೆಡ್ರೂಮನ್ನು ತೋರಿಸ್ತೇನೆ. ಸೊ ಇಲ್ಲೂ ಕೂಡ ಎಲ್ಲ ವುಡ್ ವರ್ಕನ್ನು ಮಾಡಿದ್ದೀವಿ. ಎಲ್ಲ ಕಡೆಯಲ್ಲೂ ವುಡ್ ವರ್ಕ್ ಇದೆ. ಟಾಪಲ್ಲಿ ಕೂಡ ಮಾಡಿಸಿದ್ದೀವಿ. ಇಲ್ಲೂ ಕೂಡ ನೀವು ಟಾಪಲ್ಲಿ ಕೂಡ ನೋಡ್ಬೋದು. ಟಾಪಲ್ಲಿ ಕೂಡ ನಾವು ವುಡ್ ವರ್ಕನ್ನು ಮಾಡಿದ್ದೀವಿ. ಇದು ಹಳ್ಳಿ ಮನೆ ಆಗಿರೋದ್ರಿಂದ ಕಾಮನ್ ಟಾಯ್ಲೆಟನ್ನು ಮಾಡಿದ್ದೀವಿ. ಸೊ ಇವಾಗ ತೋರಿಸ್ತೀನಿ. ಬಾತ್ರೂಮ್ ಟಾಯ್ಲೆಟ್ ಎರಡು ಒಂದೇ ಮಾಡಿದ್ದೀವಿ ನಾವು. ಹೊರಗಡೆ ಒಂದಿದೆ, ಅದು ಆಮೇಲೆ ತೋರಿಸ್ತೀನಿ. ಸೊ ಇದು ಆದಮೇಲೆ ಇನ್ನೊಂದು ಬೆಡ್ರೂಮನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲೊಂದು ಬೆಡ್ರೂಮನ್ನು ಮಾಡಿದ್ದೀವಿ. ಇಲ್ಲಿಗೂ ಸಹ ಸೇಮ್ ವುಡ್ ವರ್ಕೇ ಮಾಡಿದ್ದೀವಿ. ಆ ರೂಮಿಗೆ ಏನು ಮಾಡಿದ್ದೀವೋ ಅದೇ ರೂಮ್ ಅದೇ ಈ ರೂಮಿಗೂ ಮಾಡಿದ್ದೀವಿ. ಸೊ ಇದಾದಮೇಲೆ ನಾವು ಇದು ಹಳ್ಳಿ ಮನೆ ಆಗಿರೋದ್ರಿಂದ ಯಾವಾಗಲೂ ನಮಗೆ ಕೆಲಸಗಳು ನಡೀತಾ ಇರ್ತವೆ, ತೋಟದ ಕೆಲಸ ಎಲ್ಲ ನಡೀತಾನೇ ಇರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ದೀವಿ, ಇದರ ಹಿಂದೆ ಸ್ವಲ್ಪ ಎಕ್ಸ್ಟ್ರಾ ಜಾಗವನ್ನು ತಗೊಂಡು ಅಲ್ಲಿ ಕೂಡ ಎರಡು ಕಡೆಯೂ ಬಾಗಿಲು ಇಟ್ಬಿಟ್ಟು ಒಂದು ವಾಶ್ ಬೇಸಿನನ್ನು ಇಟ್ಟಿದ್ದೀವಿ. ಅದಾದಮೇಲೆ ಇಲ್ಲೂ ಕೂಡ ಒಂದು ಬಾತ್ರೂಮ್ ಟಾಯ್ಲೆಟು ಕೂಡ ನಾವು ಮಾಡಿಸಿದ್ದೀವಿ. ಸೊ ಇದು ಯಾರಾದ್ರೂ ನಾವು ಕೆಲಸ ಮಾಡಿಸುವಾಗ ಇದು ಹೆಲ್ಪ್ ಆಗುತ್ತೆ ಅಂಥೇಳಿ, ಸೊ ಅವರಿಗೂ ಕೂಡ ಕಂಫರ್ಟಾಗಿರುತ್ತೆ ಅಂಥೇಳಿ ಇದನ್ನು ಮಾಡಿಸಿದ್ದೀವಿ. ಸೊ ನಾವು ತುಂಬ ಕೆಲಸ ಇರುತ್ತೆ ಆವಾಗ, ಜಾಸ್ತಿ ಜನ ಎಲ್ಲ ಇರುವಾಗ ನಮಗೆ ಬೇಕಾಗುತ್ತೆ ಅಂತ ಇದನ್ನು ಮಾಡಿಸಿಟ್ಟಿದ್ದೀವಿ. ನೋಡಿ, ಇದೇ ನಾನು ಜಾಗ ಹೇಳಿದ್ನಲ್ಲ ಆವಾಗಲೇ, ಇದು ಒಂದು 5 ಎಕರೆಲಿದೆ. ಇವಾಗ ನೋಡಿ, ಮೇನ್ ರೋಡ್ ಅಂತ ಹೇಳಿದ್ನಲ್ಲ ನಿಮಗೆ. ಸೊ ಅದರಿಂದ ಸ್ವಲ್ಪ ದೂರದಲ್ಲೇ ಇರೋದು. ಸೊ ಇವಾಗ ಕ್ಲೀನಾಗಿ ನಿಮಗೆ ತೋರಿಸಿದ್ದೀನಿ. ತುಂಬಾ ಹತ್ತಿರ ಇರೋದ್ರಿಂದ ನಾವು ತುಂಬ ಜಾಗವನ್ನು ಬಿಟ್ಕೊಂಡಿದ್ದೀವಿ, ನಮಗೆ ಎಷ್ಟು ಬೇಕೋ ಅಷ್ಟು. ಸೊ ಮಿಕ್ಕಿದ್ರಲ್ಲಿ ಎಲ್ಲದನ್ನು ಕಟ್ಕೊಂಡಿದ್ದೀವಿ ನಾವು. ಸೊ ಇವಾಗ ನಾನು ನಿಮಗೆ ಕ್ಲಾರಿಟಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಸ್ಟೇರ್ ಕೇಸನ್ನು ತೋರಿಸ್ತೀನಿ. ಸೊ ಇದು ನಮ್ಮ ಸ್ಟೇರ್ ಕೇಸು.
ಇದು ಫ್ಯೂಚರಿಗೆ ಕೂಡ ನಾವೇನಾದರೂ ಮೇಲೆ ಕಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ ಅಂಥೇಳಿ ಒಳಗಡೆನೆ ನಾವು ಸ್ಟೇರ್ ಕೇಸನ್ನು ಕೊಟ್ಟಿದ್ದೀವಿ. ಹಾಗೆ ಇಲ್ಲೊಂದು ಸೇಫ್ಟಿ ಡೋರನ್ನು ಕೂಡ ಮಾಡಿದ್ದೀವಿ. ಸೊ ಇಲ್ಲಿಂದ ನೀವು ನೋಡಿದ್ರೆ ಎಲ್ಲ ನೀಟಾಗಿ ಕಾಣುತ್ತೆ ನಿಮಗೆ. ರೋಡ್ ಕೂಡ ಕಾಣ್ತಾಯಿದೆ ನೋಡಿ ಇವಾಗ. ಸೊ ನಮ್ಮ ಕಂಪೌಂಡರಿಗೂ ಕ್ಲೀನಾಗಿ ನಿಮಗೆ ಕಾಣುತ್ತೆ ಇವಾಗ. ಸೊ ಇಲ್ಲಿ ತೀರ್ಥಹಳ್ಳಿ ಮತ್ತು ಹೊಸನಗರ ಕನೆಕ್ಟಿವಿಟಿ ಇರೋದ್ರಿಂದ ಈ ರೋಡಲ್ಲಿ ತುಂಬ ವೆಹಿಕಲ್ಸ್ಗಳು ಹೋಗ್ತಾನೇ ಇರ್ತವೆ, ಯಾವಾಗಲೂ ವೆಹಿಕಲ್ಸ್ಗಳು ಹೋಗ್ತಾನೇ ಇರ್ತವೆ ನೈಟೆಲ್ಲ. ಸೊ ಹಾಗಾಗಿ ನಮಗೆ ತುಂಬಾ ಸಪೋರ್ಟ್ ಆಗುತ್ತೆ ಈ ರೋಡ್ ಇಲ್ಲಿ ಬಂದಿರೋದ್ರಿಂದ. ಸೊ ಎರಡೂ ತಾಲೂಕಿಗೂ ಕೂಡ ಕನೆಕ್ಟಿವಿಟಿ ತುಂಬ ಈಸಿಯಾಗಿದೆ. ಸೊ ನಾವು ಏನಾದರೂ ಫ್ಯೂಚರಲ್ಲಿ ಬಿಸ್ನೆಸ್ ಮಾಡಿದ್ರೂ ಕೂಡ ಅದು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದು ಕೂಡ ನಾವು ಯೋಚನೆ ಮಾಡಿದ್ದೀವಿ, ಬಟ್ ಸದ್ಯಕ್ಕಂತೂ ಪ್ಲ್ಯಾನ್ ಇಲ್ಲ. ಸೊ ಇಲ್ಲಿ ಬೇರೆ ಬೇರೆ ಥರದ ಯೋಚನೆಯನ್ನು ಮಾಡಿದ್ದೀವಿ ಏನು ಮಾಡಬೇಕು ಅಂತ, ಬಟ್ ಸದ್ಯಕ್ಕಂತೂ ಯಾವುದನ್ನು ನಾವು ಮಾಡಿಲ್ಲ. ಸೊ ಇವಾಗ ತಾನೇ ಮನೆ ಕಟ್ಟಿರೋದ್ರಿಂದ ಇನ್ ಫ್ಯೂಚರಲ್ಲಿ ಪ್ಲ್ಯಾನ್ ಮಾಡ್ತೀವಿ ಏನು ಮಾಡಬೇಕಾಗತ್ತೆ ಇಲ್ಲಿ ಅಂತ. ಸೊ ಇವಾಗ ಖಾಲಿ ಜಾಗದಲ್ಲಿ ತೋಟಗಳನ್ನು ಹಾಕಿದ್ದೀವಿ. ಒಂದು 2 ಎಕರೆ ತೋಟದ ಪ್ಲ್ಯಾನನ್ನು ಮಾಡಿದ್ದೀವಿ. ಹಳೆ ತೋಟ ಕೂಡ ಇದೆ. ಸೊ ಸದ್ಯಕ್ಕೆ ಇಷ್ಟನ್ನು ಮಾಡಿಕೊಂಡು ಆಮೇಲೆ ಸ್ವಲ್ಪ ನಿಧಾನಕ್ಕೆ ನಾವು ಇಲ್ಲಿ ಬೇರೆ ಬೇರೆ ಪ್ಲ್ಯಾನನ್ನು ಮಾಡ್ತೀವಿ. ಯಾಕೆಂದರೆ ನಮಗಿಲ್ಲಿ ಜಾಗ ಸಾಕಷ್ಟು ಇರೋದ್ರಿಂದ ಸೊ ನಾವು ಏನು ಬೇಕಾದರೂ ಮಾಡ್ಬೋದು. ಅದೇ ಪ್ಲ್ಯಾನಲ್ಲಿ ನಾವು ಕೂಡ ಇದ್ದೀವಿ, ಅದಕ್ಕೋಸ್ಕರ ಮನೆ ಮಾಡಿರೋದು. ಸೊ ರೋಡ್ ಕೂಡ ತುಂಬ ಚೆನ್ನಾಗಿರೋದ್ರಿಂದ ನಮಗೆ ಹೋಗಿ ಬರಲಿಕ್ಕೆ ಈಸಿ ಆಗುತ್ತೆ. Thank you.